ಬೆಳಗಿನ ಜಾವ 3:50ಕ್ಕೆ ತಗೊಂಬಂದು ಬಿಟ್ಟವನೆ, 12 ಗಂಟೆಗೆ ಹತ್ತಿರೋದಕ್ಕೆ. ಓ ಅಪ್ಪ, 120 ಕಿಲೋಮೀಟ್ರ್ ಬರೋಕ್ಕೆ ಇಷ್ಟು ಹೊತ್ತು ಮಾಡಿದ್ದಾರೆ. ಹೆವಿ ಜನ ಅವ್ರೆ, ಏನು ಮಾಡೋದು ಅಂತ ಗೊತ್ತಾಯ್ತಾ ಇಲ್ಲ. ಜ್ಯೂಸಿ ಸ್ಟೇಷನಲ್ಲಿ ಇಳ್ಕೊಂಡಿದ್ದೀವಿ. ಇವಾಗ ಇಲ್ಲಿಂದ ನೋಡ್ಬೇಕು ಹೆಂಗೆ ಬೋಟಾ ಅಥವಾ ಬೈಕ್ ಹೆಂಗಿಂದ ಹೋದ್ರೆ ಹತ್ರ ಅಂತ ಹೇಳಿದ್ರೆ ಅದಕ್ಕೆ ಹಿಂಗೆ ಹೋಗ್ತಾ ಇದ್ವಿ. ಇವಾಗಿಂದ ನಮ್ದು ಪ್ರಯಾಗ್ರಾಜಿನ ವಾಕಿಂಗ್ ಯಾತ್ರೆ ಸ್ಟಾರ್ಟ್ ಆಗಿದೆ.
ಇಲ್ಲಿಂದ ಸುಮಾರು 6 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು.
ಇಲ್ಲಿಂದ 6ರಿಂದ 7 ಕಿಲೋಮೀಟ್ರು ಇರಬಹುದು, ಅಥವಾ ಇದಕ್ಕಿಂತ ಜಾಸ್ತಿನೂ ಇರ್ಬೋದು. ಅಲ್ಲಿಂದ ಹೋಗಿ ಯಾರೋ ಒಬ್ಬರು ಗೈಡೆನ್ಸಿಂದ ಸೆಕ್ಟರ್ ನಂಬರ್ 27 ಇಂದ ಅರೇಲ್ ಘಾಟ್ಗೆ ಹೋಗ್ಬೋದು ಅಂತ ಹೇಳಿದ್ದಾರೆ. ಏನು ಗುರು, ಮಧ್ಯರಾತ್ರಿ ಅಂದರೆ ಬೆಳಗಿನ ಜಾವನೇ ಅಂದ್ಕೊಳ್ಳಿ, 4 ಗಂಟೆ. ನೀವೇನಾದ್ರು ಬರಂಗಿದ್ರೆ ಈ ಪ್ರಯಾಗ್ರಾಜ್ ಜಂಕ್ಷನ್ ಇಳ್ಕೊಬಿಡಿ ಟ್ರೈನಲ್ಲಿ ಬರಂಗಿದ್ರೆ. ಅದ್ರ ಹಿಂದಿನ ಸ್ಟಾಪು ಜ್ಯೂಸಿ ಅಂತ ಇದೆ, ಅಲ್ಲಿ ಇಳ್ಕೊಳ್ಳಿ. ಯಾಕಂದರೆ ಪ್ರಯಾಗದಲ್ಲಿ ಎಲ್ಲ ಜನಗಳು ಅಲ್ಲೇ ಇಳಿತಾರೆ. ಜ್ಯೂಸಿಲಿ ಇಳ್ಕೊಂಡು ಪೊಲೀಸವ್ರು ಎಲ್ಲಿ ಬ್ಯಾರಿಕೇಡ್ ಹಾಕಿರ್ತಾರೋ ಆದಷ್ಟು ಅಲ್ಲೇ ಹೋಗೋಕ್ಕೆ ಟ್ರೈ ಮಾಡಿ. ಅಂದರೆ ನಾವು ಬಸ್ ಸ್ಟಾಪ್ಗೆ ಹೋಗ್ತಾ ಇದೀವಿ ಅಂತ ಹೇಳಿ ಆವಾಗ ನಿಮಗೆ ಬಿಡ್ತಾರೆ, ಎಲ್ಲರೂ ಬಿಡೋಲ್ಲ, ಒಂದು ಸೆಲೆಕ್ಟಿವ್ ಪೀಪಲ್ಸ್ನ ಬಿಡ್ತಾರೆ. ಆಲ್ಮೋಸ್ಟ್ ನೀವು ಲೋಕಲ್ ಥರ ಬಿಹೇವ್ ಮಾಡಬೇಕು. ಅಲ್ಲಿಂದ ನೀವು ಮ್ಯಾಪ್ ಹಾಕ್ಕೊಂಡ್ರೆ ನಿಮ್ಗೊಂದು 3-4 ಕಿಲೋಮೀಟ್ರು ಅರೇಲ್ ಘಾಟಿಗೆ ತೋರಿಸುತ್ತೆ. ಫುಲ್ ಒಳಗಡೆಯಿಂದ ನಡ್ಕೊಂಡು ಹೋಗ್ಬೋದು ನೀವು, ಯಾವ ಕ್ರೌಡೆಡು ಇರೋಲ್ಲ. ನಾನು ಇವಾಗ ಅಲ್ಲೇ ನಡ್ಕೊಂಡು ಹೋಗ್ತಾ ಇರೋದು, ಜಾಸ್ತಿ ಕ್ರೌಡ್ ಇರೋಲ್ಲ, ನಡ್ಕೊಂಡು ಹೋಗ್ಬೋದು. ಅಲ್ಲಿ ಹೋಗಿ ನೋಡೋಣ, ಅಲ್ಲಿ ಹೋಗಿ ಜಾಯ್ನ್ ಆಗಬೇಕು, ಮುಂದೆ ನೋಡೋಣ ಹೆಂಗಿರುತ್ತೆ ಏನು. ಫೈನಲಿ the main ಈ ಟ್ರಿಪ್ಪಿನ ಮುಖ್ಯವಾದ ಉದ್ದೇಶಕ್ಕೆ ತಲುಪಿದ್ದೀವಿ, ಪ್ರಯಾಗ್ರಾಜ್. ಪ್ರಯಾಗ್ರಾಜಿನ ಸಂಗಮ್ ನದಿ ಹತ್ರಕ್ಕೆ ಇನ್ನೇನು ಹತ್ರ ಹತ್ರ ಸಮೀಪದಲ್ಲಿದ್ದೀವಿ. ಜನಗಳು ಇಷ್ಟಿದ್ದಾರೆ, ಫುಲ್ಲು ಲೈಟಿಂಗ್ ಗುರು, ಏನು ಅಷ್ಟು ವಿಡಿಯೋ ಕ್ಲಾರಿಟಿ ಬರೋ ಡೌಟು. ನೋಡೋಣ ಎಷ್ಟಾಗುತ್ತೋ ಅಷ್ಟು ನಿಮಗೆ ತೋರ್ಸೋಕೆ ಟ್ರೈ ಮಾಡ್ತೀವಿ. ಹೆಂಗೆ ಇದೇ ನೋಡಿ, ಆರ್ಮಿ ಅವ್ರು ಕಟ್ಟಿದ್ದು ಅಂತ ಹೇಳೋದು ಬ್ರಿಡ್ಜು. ಇದೇನೆ ಅಪ್ಪ, ಬೇಗ ಬೇಗ. ಅಲ್ಲಿ ಬ್ರಿಡ್ಜಲ್ಲಿ ನೋಡಿದ್ರೆ 2 ವೀಲರ್ಸು 4 ವೀಲರ್ಗೆ, ಇಲ್ಲಿ ನೋಡಿದ್ರೆ ಟ್ರೈನ್ ಹೋಗ್ತಾ ಇದೆ, ಮಧ್ಯದಲ್ಲಿ ನಾವು ಹೋಗ್ತಾ ಇದೀವಿ. ಅಪ್ಪ ನಿಮ್ಮ ಸ್ವಂತ ಬುದ್ಧಿ ಅನ್ನೋದನ್ನ ಉಪಯೋಗಿಸ್ಕೊಳ್ಳೇಬೇಕು. ಇಲ್ಲಿ ಪೊಲೀಸವ್ರು ಹೇಳಿ ಕಳಿಸ್ತಾರೆ ಅಂತ ಹಂಗೆ ಹೋಗ್ತೀರಿ ಅಂತಂದರೆ ನಿಮ್ಗೆ ಅವಾಗೇ ಲೇಟ್ ಆಗೋದು. ಯಾರು ಹೋಗಿರೋರ್ನ ಅವ್ರನ್ನ ಕೇಳಿ ತಿಳ್ಕೊಬೇಕು ನೀವು. ಅಟ್ಲೀಸ್ಟ್ ನಾವು ಎಲ್ಲೆಲ್ಲಿ ಹೋಗ್ಬೇಕು, ಏನು ಎತ್ತ, ಅಥವಾ ಇಲ್ಲಿ ಬಂದಾಗ ಅಟ್ಲೀಸ್ಟ್ ನೀರು ಇಟ್ಕೊಂಡು ಬರ್ತಾ ಇರ್ತಲ್ಲ, ಅವ್ರನ್ನ ನಿಲ್ಲಿಸಿ ಕೇಳ್ಬೇಕು ಹೆಂಗೆ ಹೋದರೆ ಹತ್ರ ಆಗುತ್ತೆ ಏನು. ಅವಾಗ ನಿಮಗೆ ಸ್ವಲ್ಪ ಬೇಗ ಹೋಗೋಕೆ ಟ್ರೈ ಮಾಡ್ಬೋದು. ನೀವು ಇಲ್ಲ ಪೊಲೀಸ್ ಹೇಳೋ ರೂಟಲ್ಲಿ ಹೋಗ್ತೀನಿ ಅಂದರೆ ತುಂಬ ಬಳಸ್ಕೊಂಡು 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 ಅವಾಗೇ ಡಿಲೇ ಆಗೋದು. ಇಲ್ಲ ನೀವು ಇಲ್ಲಿ ಬಂದು ಅದೇ ಹೇಳ್ದಂಗೆ ರೈಲ್ ಘಾಟು ಅಥವಾ ಸಂಗಮ್ ಅಂತ ಮ್ಯಾಪ್ ಹಾಕ್ಕೊಂಡು ಹೋದರೆ ಒಳಗಡೆಯಿಂದ ಹೋಗ್ತಾರೆ. 1 2 3 4. ಇದೇ ಸ್ಟ್ರೈಟ್ ನಂದೇನೊಂದು ಅರ್ಧ ಕಿಲೋಮೀಟ್ರ್ ಇದೆ ಅಂತ ಸಂಗಮು. ಜನಗಳು ಫುಲ್ ಇದ್ದಾರೆ ಒಟ್ನಲ್ಲಿ. ಬೆಳಗಿನ ಜಾವ 4:30. ಮತ್ತು ಕ್ಯಾನ್ ಏನು ಗುರು, ಈ ಕ್ಯಾನಿಗೆ 100 ರೂಪಾಯಿ ಅಂತೆ, ಇನ್ನೊಂದು ದೊಡ್ಡ ಕ್ಯಾನ್ಗೆ 200 ರೂಪಾಯಿ ಅಂತ ಅವ್ರೇನು ಈ ಥರದಕ್ಕೆ. ಯಪ್ಪ, ಅಲ್ಲೆಲ್ಲ ಏನೇನೋ ಹಾಕಿದ್ದಾರೆ ಎಕ್ಸಿಬಿಷನ್ ಟೈಪು, ಮತ್ತೇನೋ ಲೇಸರ್ ಶೋ ಎಲ್ಲ. ಅಲ್ಲೆಲ್ಲ ಹೋಗೋಕ್ಕಾಗಲ್ಲ. ಇವಾಗ ಆಲ್ರೆಡಿ ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೀವಿ. ಅಯೋಧ್ಯೆ, ವಾರಣಾಸಿ ಎಲ್ಲ ಹೋಗಿ ಬಂದು ಮೇಯ್ನ್ ಇವಾಗ ಸಂಗಮಕ್ಕೆ ಹೋಗಿ ಮುಳುಗೆದ್ದಿ ನಮ್ಮ ಬಡೆ ಹನುಮಾನು ಮತ್ತು ಇನ್ನೊಂದು ನಾಗವಾಸುಕಿ ಅಂತ ಟೆಂಪಲ್ ಇದೆ, ಅದನ್ನು ಹೋಗಿ ದರ್ಶನ ಮಾಡ್ಕೊಂಡು ರಿಟರ್ನ್ ಆಗ್ತಾ ಇರೋದು. ಓಹೋ, ಇವತ್ತು ಶಾಹಿ ಸ್ನಾನ ಡೇಟ್ ಇರೋದ್ರಿಂದ, ಪೂರ್ಣಿಮೆ ಇರೋದ್ರಿಂದ ಜನ ಇದ್ದಾರೆ ಆ್ಯಸ್ ಯೂಶುವಲ್. ನೋಡಿ, ಇದು ಫುಲ್ಲು ಕ್ರೌಡ್, ಎಲ್ಲಿವರೆಗೂ ಕಣ್ಣು ಹಾಕ್ತಿರೋ ಅಲ್ಲಿವರೆಗೂ ಜನ ಇದ್ದಾರೆ. ಯಾವ ರೂಟ್ ಹೋದ್ರೂ ನದಿ ಇದೆ, ಎಲ್ಲಾದರೂ ಹೋಗಿ ಅಂತ ಹೇಳ್ತಾರೆ. ಮೈಕಲ್ ಅನೌನ್ಸ್ಮೆಂಟ್ ಬೋರ್ಡ್ ಬೇರೆ, ಎಲ್ಲಾರು ಮಿಸ್ಸಿಂಗ್ ಆಗಿರೋರ್ದು. ನೋಡಿ, ಇದೇನೆ ಸ್ನಾನ ಮಾಡೋ ಜಾಗ.
ಫೈನಲಿ ಸಂಗಮದಲ್ಲಿ ಸ್ನಾನ ಆಯ್ತು. ಇವಾಗ ನೋಡಿ ಜನ ನೋಡಿ ಸಂಗಮದಲ್ಲಿ. ಎಲ್ಲಿ ಗೊತ್ತಾ, ಅಲ್ಲಿ ಹೋಗ್ಬೇಕು ನೀವು, ಆ ಕಡೆ ಹಿಂದೆ ಹೋದ್ರೆ ಅಲ್ಲಿ ಆಗತ್ತೆ.
आरा जिला 112 पर आइए। राम इकबाल साहब 113 नंबर पर आइए, छोटे लाल बोल रहा है। कलकत्ता से आए हैं, वो खो गए जहाँ कहीं भी है वो 12 नंबर के पास में आ जाए। नवल किशोर मिश्रा कलकत्ता से आए हैं, खो गए हैं बूढ़े अभी।
ಇದು ಸಾಧುಗಳ್ದು ಇದು ಬಡೆ ಹನುಮಾನ್ ದೇವಸ್ಥಾನ ಮತ್ತೆ ಅದು ಹೋಗ್ಬೇಕಾಯ್ತು, ಬಟ್ ಎಲ್ಲ ಕ್ಲೋಸ್ ಆಗಿದೆ. ಆದ ಕಾರಣದಿಂದ ಮತ್ತೆ ಓ ಶಿಟ್, ನನ್ಗಂಟ್ಲು ಹೋಗ್ತಾ ಇದೆ.
ಅಷ್ಟೇ, ಎಲ್ಲರದು ಹೋಯ್ತು.
ಆ ಕಡೆಯಿಂದ ವಾಪಸ್ ಇವಾಗ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ರೈಲ್ವೆ ಸ್ಟೇಷನ್ನಿಂದ ಡೆಲ್ಲಿಗೆ ಟ್ರೈನ್ ಕ್ಯಾಚ್ ಮಾಡಬೇಕು, ಆಮೇಲೆ ಡೆಲ್ಲಿಯಿಂದ ಬೆಂಗಳೂರಿಗೆ. ಇನ್ನು 3 ದಿವಸ ಟ್ರೈನ್ ಜೊತೆ ಪಯಣ.
ಇದು ಹಾಸ್ಪಿಟ್ಲದು.
ಈ ಕುಂಭಮೇಳ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀವಿ.
ದಯವಿಟ್ಟು ಎಂಡ್ ಮಾಡ್ಬಿಡಿ, ಆಯ್ತಲ್ಲ.
ಸಿಕ್ಕಾಪಟ್ಟೆ ಕ್ರೌಡ್ ಇದ್ದಾರೆ. ಈ ವಾಕಿಂಗಲ್ಲಿ ನಾವು ಇನ್ನ ಮೊಬೈಲ್ ಎತ್ತಕ್ಕೆ ಹೋದ್ರೆ ನಮ್ಮನ್ನೇ ಎತ್ಬಿಡ್ತಾರೆ ಅನ್ಸುತ್ತೆ. ಮುಂದೆ ಎಲ್ಲಾರು ಯಾವ್ದಾದ್ರು ಜಾಗಕ್ಕೆ ಹೋದ್ರೆ ಅಕಸ್ಮಾತಾಗಿ ನೋಡೋಣ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀವಿ.
ತುಂಬಾ ಒಳ್ಳೆ ಚೆನ್ನಾಗಿರೋ ಜಾಗ, ಕಡಿಮೆ ಜನ ಅಂತ ಇರೋ ಅಂತ ಜಾಗ ಹೋಗ್ಬೇಕು.
<laughs>